ಸುಮಾರು ಜನ ನೀವು ಮೇಡಮ್ ಸ್ವೀಟ್ ಕ್ರೇವಿಂಗ್ ತುಂಬ ಇದೆ, ಫುಡ್ ಕ್ರೇವಿಂಗ್ ತುಂಬ ಇದೆ, ಊಟ ಮಾಡಿದ ತಕ್ಷಣ ನಾವು ಫಸ್ಟ್ ಸ್ವೀಟ್ ತಿನ್ನಬೇಕು, ಇಲ್ಲ ಅಂದರೆ ಆಗೋದೇ ಇಲ್ಲ, ಈ ಥರ ಎಲ್ಲ ಸುಮಾರು ಜನಕ್ಕೆ ಕ್ರೇವಿಂಗ್ ಇರುತ್ತೆ. ಈ ಕ್ರೇವಿಂಗ್ ಅಂದರೆ ಅದರ ಅರ್ಥ ಏನು, ಯಾಕೆ ಹೀಗಾಗತ್ತೆ? ಕ್ರೇವಿಂಗ್ಸ್ ಅಂದರೆ ಅದರ ಅರ್ಥ ನಿಮ್ಮ ದೇಹಕ್ಕೆ ಏನೋ ಬೇಕಾಗಿದೆ, ಆ ಬೇಕಾಗಿರುವಂಥದ್ದನ್ನು ಅದು ಕ್ರೇವಿಂಗ್ ಮೂಲಕ ಹೇಳುತ್ತೆ. ಅಂದರೆ ನಿಮ್ಮ ದೇಹಕ್ಕೆ ಸಿಹಿ ಬೇಕು ಅಂತ ಕೇಳೋದಿಲ್ಲ ಅದು. ಅಥವಾ ನಿಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ಅದು ನಿಮಗೆ ಸ್ವೀಟ್ ಕ್ರೇವಿಂಗ್ ರೂಪದಲ್ಲಿ ಕಾಣುತ್ತೆ. ಇನ್ನು ಕೆಲವು ಸಲ ನಿಮಗೆ ಫುಡ್ ಕ್ರೇವಿಂಗ್ ರೂಪದಲ್ಲಿ ಬರ್ಬೋದು. ಫುಡ್ ಕ್ರೇವಿಂಗ್ ಅಂದ್ರೆ ಅರ್ಥ ಏನು? ಬರೀ ನೀವು ಅನ್ನ ತಿನ್ನು ಅಂತ ನಿಮ್ಮ ದೇಹ ಹೇಳೋದಿಲ್ಲ. ನಿಮ್ಮ ದೇಹಕ್ಕೆ ಎಷ್ಟೋ ಪೌಷ್ಟಿಕಾಂಶಗಳು ಕಡಿಮೆ ಇರುತ್ತೆ. ಆವಾಗ ಈ ಪೌಷ್ಟಿಕಾಂಶಗಳು ಬೇಕು ಅನ್ನೋದ್ರ ಅರ್ಥನೇ ಈ ಫುಡ್ ಕ್ರೇವಿಂಗ್ ಥರ ಬರುತ್ತೆ. ಸೊ ಅದಕ್ಕೆ ಯಾವಾಗಲೂ ನಾವು ಹೇಳೋದು, always listen to your body. ನಿಮ್ಮ ದೇಹ ಏನು ಹೇಳ್ತಾ ಇದೆ ಅದನ್ನು ದಯವಿಟ್ಟು ಕೇಳಿ. ಅಂದರೆ ನೀವು ಗಮನ ಇಟ್ಟು ನೀವು ಅದನ್ನು ಕೇಳಿಸ್ಕೊಂಡಾಗ, ನಿಮ್ಮ ದೇಹ ಏನು ಹೇಳ್ತಿದೆ ಅದನ್ನು ಅರಿತುಕೊಂಡಾಗ ನಿಮಗೆ ಆವಾಗ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಅದಕ್ಕೆ ಏನು ಸೊಲ್ಯೂಷನ್ನು ಅನ್ನೋದು ತುಂಬ ಕ್ಲೀನಾಗಿ ಗೊತ್ತಾಗುತ್ತೆ. ಈ ಥರದ್ದೆಲ್ಲ ವಿಷಯಗಳು ನೀವು P C O S reverse ಮಾಡ್ಕೊಳ್ಳುವಾಗ ನೀವು ತಿಳ್ಕೊಬೇಕಂತ ಅನ್ನೋದಿದ್ರೆ ನನ್ನ ತೊಂಬತ್ತು ನಿಮಿಷಗಳ ವೆಬಿನಾರ್ಗೆ ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.